ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರ ಪೀಪಲ್ಸ್ ಚಾಂಪಿಯನ್ ಅಂತ ಕೂಡ ಇವರನ್ನು ಕರಿಬಹುದು. ಹಾಗೆಯೇ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ mokshitha pai ಅವರು ಅದಾದಮೇಲೆ ಯಾವ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಕುತೂಹಲಕ್ಕೆ ಇವತ್ತು ತೆರೆ ಬಿದ್ದಿದೆ. ಇನ್ಫ್ಯಾಕ್ಟ್ ಫೆಬ್ರವರಿ 8ನೇ ತಾರೀಕಿನೇ ಅವರ ಸೋಷಿಯಲ್ ಮೀಡಿಯಾನ ನೀವು ಫಾಲೋ ಮಾಡಿದರೆ ಅವತ್ತೇ ಗೊತ್ತಾಗಿರುತ್ತೆ, ಒಂದು ಹೊಸ ಸಿನಿಮಾದ ಪೋಸ್ಟರ್ ಅನಾವರಣಗೊಂಡಿತ್ತು. ಸದ್ಯಕ್ಕೆ ಆ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ mokshitha pai ಅವರಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಮ್ಯಾಮ್, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಖುಷಿ ಆಗ್ತಾ ಇದೆ, ಬಹಳ ದಿನಗಳ ನಂತರ ನೋಡ್ತಾ ಇರೋದು ನಿಮ್ಮನ್ನು.
Thank you, thank you so much. ಖುಷಿ ಆಯಿತು. ಬಿಗ್ ಬಾಸ್ಗೆ ನಾನು ಇಂಟರ್ವ್ಯೂ ಕೊಟ್ಟಿದ್ದೆ, ಇವಾಗ ನನ್ನ ಸಿನಿಮಾಗೆ ಇಂಟರ್ವ್ಯೂ ಕೊಡ್ತಾ ಇರೋದು ಖುಷಿ ಆಗ್ತಾ ಇದೆ.
So middle class Ramayana February 8ನೇ ತಾರೀಕು ಆ್ಯಕ್ಚುಲಿ ನೀವು ಪೋಸ್ಟರ್ ರಿವೀಲ್ ಮಾಡ್ಕೊಂಡಿದ್ರಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರಿ. ಸೊ ಅದ್ರ ಹಿಂದೆ ಅಂದರೆ MCR ಏನಿರುತ್ತೆ ಅನ್ನುವಂತಹ ಒಂದು ಕುತೂಹಲವನ್ನು ಆ್ಯಕ್ಚುಲಿ ನೀವು ಪ್ರೇಕ್ಷಕರಿಗೇನೆ ಬಿಟ್ಟಿದ್ರಿ.
ಹೌದು,
ಸೊ middle class Ramayana ಅಂದ ತಕ್ಷಣ ನಮ್ಮ ತಲೆಗೆ ಬರೋದು ಒಂದೇನೋ ಒಂದು ಫ್ಯಾಮಿಲಿ ಒಂದು ಡ್ರಾಮಾ ಆಗಿರುತ್ತೆ, ಇದು ಫ್ಯಾಮಿಲಿ ಸಿನಿಮಾ ಆಗಿರುತ್ತೆ ಅಂತ. ಸೊ ಈ ಸಿನಿಮಾದ ಆಫರ್ ಹೇಗೆ ಬಂತು? ಸೊ ಈಗ ಯಾವ ಹಂತದಲ್ಲಿದೆ ಸಿನಿಮಾ, ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ ಈ ಒಂದು ಸಿನಿಮಾದ ಪ್ರೋಸೆಸ್ನ ಹೇಗೆ ಅಂತ?
ಆ್ಯಕ್ಚುಲಿ ನಾನು ಬಿಗ್ ಬಾಸಿಗೆ ಹೋಗೋಕ್ಕೂ ಮುಂಚೆನೇ ಈ ಸಿನಿಮಾ ಮಾಡಿದ್ದು. ಅಲ್ಲಿಂದ ಬಂದಮೇಲೆ ಇವಾಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎಲ್ಲ ನಡೀತಾ ಇದೆ. ಈ ಸಿನಿಮಾಗೆ ಆಯ್ಕೆ ಆಗಿದ್ದು ಫಸ್ಟ್ ಅವ್ರು ನನಗೆ ಬಂದು ಕತೆ ಹೇಳಿದಾಗ, ಈಗ ಹೀರೋಯಿನ್ ಅಂದರೆ ಹೇಗೆ ಕಾಣಿಸ್ತಾರೆ, ತುಂಬ ಗ್ಲ್ಯಾಮರಸ್ ಆಗಿರ್ತಾರೆ. ಬಟ್ ಇದರಲ್ಲಿ ನಂದು ಡಿ ಗ್ಲ್ಯಾಮ್ ಲುಕ್. ಸೊ ಅದೇ ನನಗೆ ಜಾಸ್ತಿ ಇಂಪ್ರೆಸ್ ಆಗಿದ್ದು. Because ಇದ್ರಲ್ಲಿ ನಾನು ಕಪ್ಪು ಹುಡುಗಿ, ನನ್ನ ಫುಲ್ ಕಪ್ಪಾಗಿತ್ತು ಅಂದರೆ ಕಪ್ಪು ಹುಡುಗಿ ಹೇಗಿರ್ತಾಳೆ ಹಾಗೆ ತೋರಿಸ್ತಾರೆ ನನ್ನನ್ನು. ಕತೆ ಕೇಳಿದಾಗ ಇಷ್ಟ ಆಯಿತು. ಸೊ ಯಾಕೆ ಇದನ್ನು ಯಾಕೆ ಟ್ರೈ ಮಾಡಬಾರ್ದು, ಹೀರೋಯಿನ್ ಅಂದ ತಕ್ಷಣ ತುಂಬ ಗ್ಲ್ಯಾಮರಸ್ ಆಗಿ ಕಾಣಿಸ್ಕೊಳ್ಳೋ ಥರನೇ ಯಾಕೆ ಮಾಡಬೇಕು, ಇಲ್ಲಿ ನನ್ನ ಪರ್ಫಾರ್ಮೆನ್ಸ್ಗೆ ಸ್ಕೋಪ್ ಇದೆ, ಸೊ ಯಾಕೆ ಇದನ್ನು ಟ್ರೈ ಮಾಡಬಾರ್ದು ಅಂತ ಹೇಳಿ ಅನಿಸಿ ಈ ಪಾತ್ರನ ನಾನು ಒಪ್ಕೊಂಡಿದ್ದು. ಬಿಗ್ ಬಾಸಿಗೆ ಹೋಗೋಕ್ಕೂ ಮುಂಚೆನೇ ಶೂಟೆಲ್ಲ ಮುಗ್ದೋಗಿತ್ತು, ಶೂಟ್ ಮುಗ್ದಿತ್ತು ಆ್ಯಂಡ್ ಡಬ್ಬಿಂಗ್ ಕೂಡ ಆಗೋಗಿತ್ತು. ನಾನೀಗ ಬಿಗ್ ಬಾಸಿಂದ ಬಂದಮೇಲೆ ಇದು ಲೈಕ್ ಬೇರೆ ಎಲ್ಲ ಕೆಲಸಗಳು ನಡೀತಾ ಇದೆ. ಈಗ ನಾವಿವತ್ತು ಲಿರಿಕಲ್ ವೀಡಿಯೋಗೆ ಶೂಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ಎಂಜಾಯ್ ಮಾಡ್ತಿದ್ದೀನಿ, ಈ ಪ್ರೋಸೆಸ್ ಎಂಜಾಯ್ ಮಾಡ್ತಿದ್ದೀನಿ. ಸೀರಿಯಲ್ಗಳು ಅಂದರೆ ನಾವು ಆರ್ಟಿಸ್ಟ್ಗಳಿಗೆ ಹೆಂಗೆ ಅಂತಂದರೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ, ಕೆಲಸ ಮಾಡ್ತಾ ಇರಬೇಕು. ಖುಷಿ ಇದೆ ಇದು, ಲೈಕ್ ಏನೇ ಕೆಲಸ ಮಾಡಿದ್ರೂ ಖುಷಿ ಇದೆ ಅಷ್ಟೆ.
ಸಾಮಾನ್ಯವಾಗಿ ಸೀರಿಯಲ್ನಿಂದ ಅಂದರೆ ಸಿನಿಮಾಗೆ ಬರುವಂತಹ ಆರ್ಟಿಸ್ಟ್ಗಳಿಗೆ ಜನರಲಾಗಿ ಕೇಳೋ ಪ್ರಶ್ನೆ ಇದೆ, ಅಂದರೆ ಸೀರಿಯಲಲ್ಲಿ ಯಾವ ರೀತಿ ಒಂದು ಅಕ್ಸೆಪ್ಟೆನ್ಸ್ ಸಿಕ್ಕಿರುತ್ತೋ ಅದೇ ಥರ ಸಿನಿಮಾದಲ್ಲೂ ಸಿಗುತ್ತಾ, ಅಥವಾ ಅದಕ್ಕೆ ನೀವು ಫೇಸ್ ಮಾಡುವಂತಹ ಚಾಲೆಂಜಸ್ ಏನು, ಎಷ್ಟರ ಮಟ್ಟಿಗೆ ನಂಬಿಕೆ ಇದೆ? Because ಈ ವರ್ಷದ ಒಂದು ಫಸ್ಟ್ ಹಾಫ್ ಏನಿದೆ ತುಂಬ ಒಂಥರ ದಯನೀಯ ಪರಿಸ್ಥಿತಿ, ಅಂದರೆ ಸಿನಿಮಾಗಳು ಅಷ್ಟು ಚೆನ್ನಾಗಿ ಹೋಗಲಿಲ್ಲ ಆ ಥರದ್ದೆಲ್ಲ. ಸೊ ಈಗ ನೀವು ಸೀರಿಯಲಿಂದ ಸಿನಿಮಾ ಮಾಡ್ತಿದ್ದೀರಾ, ಜನಗಳು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಬೋದು ಅನ್ನುವಂತಹ ಭರವಸೆ ಇದೆ ನಿಮಗೆ ಅಂತ?
<laughs> ನಿಜವಾಗ್ಲೂ ಯಾವ ಎಕ್ಸ್ಪೆಕ್ಟೇಷನ್ಸು ನನಗಿಲ್ಲ, ಇರೋದನ್ನು ಹೇಳ್ತೀನಿ. ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಒಳ್ಳೆ ಸಿನಿಮಾ ಜನರಿಗೆ ಕೊಡಬೇಕು, ಅಂದರೆ ಜನರನ್ನ ಎಂಟರ್ಟೈನ್ ಮಾಡಬೇಕು, ಅದಷ್ಟೇ ಉದ್ದೇಶ ನನಗಿರೋದು. ಅದು ಬಿಟ್ಟು ಲೈಕ್ ಪಾರುಲ್ ನನ್ನ ಒಪ್ಕೊಂಡು ಹಾಗೆ ಸಿನಿಮಾಲು ನನ್ನ ಒಪ್ಕೋತಾರೆ ಅಂತ ಹೇಳಿ ಒಪ್ಕೋಬೇಕು ಅಥವಾ ಒಪ್ಕೋತಾರೆ ಒಪ್ಕೊಳ್ಳಲ್ಲ ಏನೂ ಗೊತ್ತಿಲ್ಲ ನನಗೆ. ಸುಮ್ಮನೆ ಬ್ಲ್ಯಾಂಕ್ ಆಗಿದ್ದೀನಿ ನಾನು. ಲೈಕ್ ಏನೇ ಬಂದರೂ ಅದನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಪಾರು ನಿಜವಾಗ್ಲೂ ತುಂಬಾ ಪ್ರೀತಿ ಕೊಟ್ಟಿದ್ದಾರೆ, ಬಿಗ್ ಬಾಸಲ್ಲೂ ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಈಗ ಒಂದು ಸೀರೀಸ್ ಮಾಡಿದೆ, ಮೈಕ್ರೋ ಸೀರೀಸು, ಅದರಲ್ಲೂ ಕೂಡ ಲೈಕ್ ನಮ್ಮದೇ ಲೀಡಿಂಗಲ್ಲಿರೋದು. ಸೊ ಹಾಗಾಗಿ ಅದು ಎಲ್ಲದರಲ್ಲೂ ಅಕ್ಸೆಪ್ಟ್ ಮಾಡಿದ್ದಾರೆ, ಈ ಸಿನಿಮಾಲೂ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಬಟ್ ನಾವೊಂದು ಒಳ್ಳೆ ಪ್ರಾಡಕ್ಟ್ ಕೊಟ್ಟಾಗ ಜನ ಅದನ್ನು ನೋಡೇ ನೋಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ. ನೋಡೋಣ ಏನಾಗುತ್ತೆ ಅಂತ.
ಅದೇ ಮೈಕ್ರೋ ಸೀರೀಸ್ ನೀವೇ ಹೇಳಿದ್ರಿ. ಆ್ಯಕ್ಚುಲಿ ಬುಲೆಟ್ ಆ್ಯಪಲ್ಲಿ ಅದೇ ಕಣ್ಣು ನಿಮ್ಮ ಮತ್ತು ವಿನಯ್ ಗೌಡ ಅವರ ಒಂದು ಪೇರಲ್ಲಿ ಕಾಣಿಸ್ಕೊಂಡಿರುವಂತಹ ಒಂದು ಮೈಕ್ರೋ ಸೀರೀಸ್ ಅದು ಬಹಳ ಚೆನ್ನಾಗಿ ಹೋಗ್ತಾ ಇದೆ, ಒಳ್ಳೆ ವ್ಯೂಸ್ ಕೂಡ ಬಂದಿದೆ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಜನ ಅದನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. So serial to like micro series success ಆಯಿತು. ನೆಕ್ಸ್ಟ್ ಸಿನಿಮಾ ಈಗ.
ಈಗ ನಾವು ಸೀರಿಯಲಲ್ಲಿ ಮಾಡ್ತಿದ್ದಂಥ ಆ್ಯಕ್ಟಿಂಗೇ ಬೇರೆ ಇರುತ್ತೆ, ಇದು ಬುಲೆಟ್ ಆ್ಯಪ್ದು ಸಿಕ್ಕಾಪಟ್ಟೆ ಬೇರೆಯೇ ಇತ್ತು. ಯಾಕೆ ಅಂದರೆ ವರ್ಟಿಕಲ್ ಆಗಿ ಶೂಟ್ ಮಾಡೋದಲ್ದೇ ಈಗ ನಾವು ಸೀರಿಯಲಲ್ಲಿ ಡೈಲಾಗ್ಸ್ಗೆ ಪಾಸ್ ತೊಗೋತೀವಿ, ಇಲ್ಲ ಸ್ವಲ್ಪ ಡ್ಯೂರೇಷನ್ ಬರಬೇಕು ಅಂತ ಪಾಸ್ ತೊಗೋತೀವಿ. ಇನ್ನೊಂದು ನಮ್ಮ ಲೈಕ್ ಎಕ್ಸ್ಪ್ರೆಷನ್ಸ್ ಜಾಸ್ತಿ ಒತ್ತು ಕೊಡ್ತೀವಿ. ಬಟ್ ಇಲ್ಲಿ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಡೈಲಾಗ್ ಆಗಿರ್ಬೋದು, ಎಲ್ಲ ಲೈಕ್ ಅಂದರೆ ಆನ್ ಪಾಯಿಂಟಲ್ಲಿ ಇರಬೇಕಾಗತ್ತೆ. ಲೈಕ್ ಅಂದರೆ ತುಂಬ ಲ್ಯಾಗ್ ಇರಲ್ಲ ಇಲ್ಲಿ, ಎಲ್ಲ ಟಕ್ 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 ಅಂತ ಹೋಗ್ತಾ ಇರುತ್ತೆ. ಸೊ ಇದೊಂಥರ ನಮಗೆ ಚಾಲೆಂಜಿಂಗ್ ಆಗೇ ಇತ್ತು. ಬಟ್ ಇದನ್ನು ದಿಲೀಪ್ ಸರ್ ತುಂಬ ಚೆನ್ನಾಗಿ ನಮಗೆ ಹೇಳ್ಕೊಟ್ಟು ಆ್ಯಂಡ್ ತುಂಬ ಚೆನ್ನಾಗಿ ನಮ್ಮಿಂದ ಹೊರಗೆ ಅಂದರೆ ನಮ್ಮಿಂದ ಒಂದು ಔಟ್ಪುಟ್ನ ಹೊರಗಡೆ ತೆಗ್ಸಿದ್ರು ಅಂತ ಹೇಳ್ಬೋದು. ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ಯಾಕೆಂದರೆ ಇಷ್ಟು ಇದರಲ್ಲೇ ಇಷ್ಟು ಡೈಲಾಗ್ ಕಂಪ್ಲೀಟ್ ಮಾಡಿಬಿಡ್ಬೇಕು, ಅದ್ರ ಜೊತೆಗೆ ಆ ಎಕ್ಸ್ಪ್ರೆಷನ್ಸ್ ಕೂಡ ಬರಬೇಕು ಅನ್ನೋದಿದೆಯಲ್ಲ, ಅದು ತುಂಬ ಚಾಲೆಂಜಿಂಗ್ ಆಗಿತ್ತು. ಆ್ಯಂಡ್ ಆ ಥ್ರೂ ಔಟ್ ಜರ್ನಿ ಏನಿದೆ ಅದು ನಾನು ತುಂಬ ಎಂಜಾಯ್ ಮಾಡಿದೆ. ಗಾಡ್ಸ್ ಗ್ರೇಸ್ ಏನೋ ಗೊತ್ತಿಲ್ಲ, ನನಗೆ ಒಳ್ಳೆ ಕತೆ ಸಿಕ್ತು, ಆ್ಯಂಡ್ ಒಳ್ಳೆ ಟೀಮ್ ಸಿಕ್ತು. ಹಾಗೆ ನಾನು ಮಾಡಿದಂತಹ ಪಾತ್ರ ತುಂಬಾ ಚೆನ್ನಾಗಿದೆ. ಅದಕ್ಕೆ ಜನರಿಂದ ಕೂಡ ನನಗೆ ತುಂಬಾ ಲೈಕ್ ಏನು ಹೇಳೋದು, <laughs> ರೆಸ್ಪಾನ್ಸ್ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಜನರಿಂದ. ಆ್ಯಂಡ್ ಎಸ್ಪೆಷಲಿ ನನ್ನ ಫ್ಯಾನ್ಸ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನನಗೆ. ಹಾಗಾಗಿ ಈ ಸಿನಿಮಾ ಮೇಲೂ ಒಂದು ನಂಬಿಕೆ ಇದೆ, ಹಾಗೆ ಸಪೋರ್ಟ್ ಮಾಡ್ತಾರೆ ಅಂತ. ನೋಡೋಣ, Cross fingers.
Actually Bigg Boss season 10ರ impact ಸ್ಪರ್ಧಿ ಅಂತಲೇ ಹೇಳ್ಬೋದು. ವಿನಯ್ ಗೌಡ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ ಅನುಭವ ಹೇಗೆ ಅನಿಸ್ತು? ಅವ್ರ ಬಗ್ಗೆ ಮೊದಲೇ ಏನಾದರೂ ಬೇರೆ ಥರ ಒಪಿನಿಯನ್ ಇದ್ದು ಅದು ಆಮೇಲೆ ಚೇಂಜ್ ಆಯಿತಾ ಹೇಗೆ ಅಂತ?
ಇಲ್ಲ ಇಲ್ಲ, ಅವ್ರ ಬಗ್ಗೆ ಯಾವುದೇ ರೀತಿ ಏನೂ ಥಾಟ್ಸ್ ಇರಲಿಲ್ಲ ನನಗೆ. But he is a wonderful co artist. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ನಾವಿಬ್ಬರು ಸೀನ್ಸ್ ಮಾಡೋವಾಗ ಒಬ್ರಿಗೊಬ್ರು ಕೋಆರ್ಡಿನೇಷನ್ ತುಂಬ ಚೆನ್ನಾಗಿತ್ತು.
ಲೈಕ್ 6 ಡೇಸ್ ಶೂಟ್ ಹೆಂಗೆ ಹೋಯ್ತು ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ. ಅವ್ರ ಬಗ್ಗೆ ಯಾವುದೇ ರೀತಿ ಮುಂಚೆ ಏನೂ ಅಂದ್ಕೊಂಡಿಲ್ಲ, ಬಟ್ ಅವ್ರ ಜೊತೆ ಕೆಲಸ ಮಾಡಿದ್ಮೇಲೆ ತುಂಬ ಒಳ್ಳೆ ವ್ಯಕ್ತಿ ಅಂತ ಹೇಳಿ ಅನ್ನಿಸ್ತು.
ಇನ್ನು ಬಿಗ್ ಬಾಸ್ ಸೀಸನ್ 11ರಲ್ಲಿ ನಿಮ್ಮ ಜೊತೆಗೆ ಸ್ನೇಹಿತರಾದವರು ಆ್ಯಕ್ಚುಲಿ ಇವಾಗ ಕುಟುಂಬದ ಥರ ಆ್ಯಕ್ಚುಲಿ ಫೀಲ್ ಮಾಡ್ತೀರ ಅವರನ್ನು. ಶಿಶಿರ್ ಅವರು ಹಾಗೆಯೇ ಐಶ್ವರ್ಯ ಅವ್ರ ಜೊತೆಗೆ ಸಾಕಷ್ಟು ಟ್ರಿಪ್ಪೆಲ್ಲ ಮಾಡಿದ್ರಿ, ಆಧ್ಯಾತ್ಮಿಕ ಸ್ಥಳಗಳಿಗೆಲ್ಲ ಹೋಗಿ ಬಂದ್ರಿ. ಸೊ ಅವರ ಜೊತೆಗಿನ ಒಂದು ಸ್ನೇಹ ಸಂಬಂಧ ಅದೆಲ್ಲ ಯಾವ ರೀತಿ ಸಾಗ್ತಾ ಇದೆ? So they have become family ಇವಾಗ, ಹೇಗನ್ಸುತ್ತೆ ಅಂತ?
ನೀವೇ ಹೇಳಿದ್ರಲ್ಲ ಫ್ಯಾಮಿಲಿ ಅಂತ, ಹೇಗನ್ಸುತ್ತೆ ಅಂತಂದ್ರೆ, ಅದೇ ನೀವು ನೋಡ್ದಾಗೆ ಬಿಗ್ ಬಾಸಲ್ಲಿ ಅಷ್ಟೇ ನಮ್ಮ ಫ್ರೆಂಡ್ಶಿಪ್ ಇರಲಿಲ್ಲ, ಹೊರಗೆ ಬಂದಮೇಲೂ ಆ ಫ್ರೆಂಡ್ಶಿಪ್ ಕಂಟಿನ್ಯೂ ಆಯಿತು. ಆ್ಯಂಡ್ ನೀವೇ ಹೇಳ್ದಾಗೆ ನಾವು ಬಿಗ್ ಬಾಸಲ್ಲೇ ಅಂದ್ಕೊಂಡಿದ್ವಿ ಇಂತಿಂತಲ್ಲೆಲ್ಲ ಹೋಗಬೇಕು ಅಂತ, ಆಚೆ ಬಂದಮೇಲೆ ಅಲ್ಲೆಲ್ಲ ಹೋಗಿ ಬಂದ್ವಿ. ಈಗ ಅವ್ರವ್ರ ಕೆಲಸದಲ್ಲಿ ಎಲ್ಲರೂ ಬ್ಯುಸಿ ಆಗಿದ್ದಾರೆ. ಐಶುನು ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ, ಶಿಶಿರ್ ಕೂಡ ಅವ್ರ ಕೆಲಸದಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಈಗ ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀನಿ. ಟೈಮ್ ಸಿಕ್ಕಿದಾಗ ಹೀಗೆ ಮೀಟ್ ಮಾಡ್ತೀವಿ.
ಸೊ ಈಗ ಮಿಡಲ್ ಕ್ಲಾಸ್ ರಾಮಾಯಣ ಅಂತ ಬರೋದಾದರೆ ನಿಮಗೆ ಈ ಪಾತ್ರ ಮತ್ತು ಈ ಒಂದು ಸಿನಿಮಾದ ಕಥೆ ಎಷ್ಟು ನಿಮಗೆ ಕನೆಕ್ಟ್ ಆಗುತ್ತೆ, ಎಷ್ಟು ರಿಲೇಟ್ ಆಗುತ್ತೆ? Because ಈಗ ನೀವು ಮಿಡಲ್ ಕ್ಲಾಸ್ ಹುಡುಗಿಯಾಗಿ ಉಳಿದಿಲ್ಲ, because ತುಂಬ ಜನಕ್ಕೆ ಆಲ್ರೆಡಿ ನೀವು ಪರಿಚಯ ಇರೋದ್ರಿಂದ ಒಂಥರ ಲಾರ್ಜ್ ಸ್ಕೇಲ್ ಫ್ಯಾಮಿಲಿ ಪರ್ಸನ್ ಆಗಿ ಇವಾಗ ಹೊರ ಹೊಮ್ಮಿದ್ದೀರಾ after Bigg Boss 10, Bigg Boss 11 sorry. So ಅಂದರೆ ನಿಮಗೆ ಹೆಂಗೆ ಕನೆಕ್ಟ್ ಆಗುತ್ತೆ ಈ ಪಾತ್ರ ಮತ್ತು ಈ ಸಿನಿಮಾ ಅಂತ?
ಈ ಪಾತ್ರ ಏನು ಅಂತಂದರೆ, ಅವಳು ಹೀರೋನ ತುಂಬ ನಂಬ್ತಾಳೆ. ಅಂದರೆ ಹೀರೋಗೆ ಅವಳ ಮೇಲೆ ಅಷ್ಟು ಪ್ರೀತಿ ಇಲ್ಲದೆ ಇದ್ರೂ ತಾನು ಹೀರೋನ ಪ್ರೀತಿ ಮಾಡ್ತಿರ್ತಾಳೆ. ಸೊ ರಿಯಲ್ ಲೈಫಲ್ಲಿ ನಾನು ಹಾಗೆ. ಸೊ ಅಂದರೆ ಇದು ಹೀರೋ ವಿಷಯದಲ್ಲ ನಾನು ಹೇಳ್ತಾ ಇರೋದು, ರಿಯಲ್ ಲೈಫಲ್ಲಿ ನಾನು ಜನರನ್ನ ನಂಬ್ತೀನಿ, ನಾನು ಅಷ್ಟು ಇಷ್ಟಪಡ್ತೀನಿ. ಬಟ್ ಆ ಕಡೆಯಿಂದ ಒಂದು ಸ್ವಲ್ಪ ಏನಾದರೂ ಅಂದರೆ ನೋ ಅಂತ ಗೊತ್ತಾದಾಗ ಸೈಲೆಂಟ್ ಆಗಿಬಿಡ್ತೀನಿ ನಾನು. ಸೊ ಇಲ್ಲೂ ಅದೇ ಥರನೇ ಅದೇ ಥರದ ಪಾತ್ರ, ಬಟ್ ಇದು ಹೀರೋ ಜೊತೆ ಆಗುತ್ತೆ. ರಿಯಲ್ ಲೈಫಲ್ಲಿ ನಾವು ಎಷ್ಟೋ ಜನನ ಇಷ್ಟಪಡ್ತೀವಿ, ಅಂದರೆ ಅವರು ಸ್ಟಾರ್ಟಿಂಗಲ್ಲಿ ಹಾಗೆ ಇರ್ತಾರೆ, ಹಾಗಂತ ಹೇಳಿ ನಾವು ಕೂಡ ಅವ್ರನ್ನ ಅಷ್ಟೇ ಇಷ್ಟಪಡ್ತಿರ್ತೀವಿ. ಅದು ಒಳ್ಳೆ ರೀತಿ ನಡೀತಿರುತ್ತೆ ಫ್ರೆಂಡ್ಶಿಪ್ಪು. ಬಟ್ ಅವರಲ್ಲಿ ಸಡನ್ ಚೇಂಜಸ್ಗಳು ನೋಡಿದಾಗ ಏನೂ ಮಾಡೋಕ್ಕಾಗಲ್ಲ, ಸೈಲೆಂಟ್ ಆಗಿ ಹೋಗ್ತೀವಿ. ಈ ಪಾತ್ರನೂ ಅದೇ ಥರ ಬರುತ್ತೆ. ಅವಳು ಅವನನ್ನು ತುಂಬ ಇಷ್ಟಪಡ್ತಿರ್ತಾಳೆ, ಅವನು ಅವಳನ್ನ ಯಾವ ಉದ್ದೇಶಕ್ಕೋಸ್ಕರ ಮದುವೆ ಆದ ಅಂತ ಹೇಳಿ ಗೊತ್ತಾದಾಗ ಅವಳು ಬ್ಯಾಕೌಟ್ ಆಗ್ತಾಳೆ. ಸೊ ಅದೊಂದು ಸ್ವಲ್ಪ ಕನೆಕ್ಟ್ ಆಗುತ್ತೆ ನನ್ನ ರಿಯಲ್ ಲೈಫ್ಗೆ.
ಎಸ್, ಅದೇ ನಾನು ಕೇಳಿದೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪರ್ಸನ್ ಆಗಿ ಇನ್ನೂ ಉಳ್ಕೊಂಡಿದ್ದಾರೆ, ಲೈಕ್ ಆಫ್ಟರ್ ಬಿಗ್ ಬಾಸ್ 11 ಸಾಕಷ್ಟು ಎಂಡೋರ್ಸ್ಮೆಂಟ್ಸ್ ಮಾಡ್ತಿರ್ತೀರಾ, ಆ್ಯಕ್ಚುಲಿ ಸುಮಾರೆಲ್ಲ ಪ್ರಾಜೆಕ್ಟ್ಸ್ ಎಲ್ಲ ಮಾಡ್ತಿದ್ದೀರಾ. ಸೊ ಯಾವ ರೀತಿ ಫಿನಾನ್ಷಿಯಲ್ ಸ್ಟೇಟಸ್ ಬದಲಾಗಿದೆ ನಿಮ್ಮದು ಈಗ? ಅಂದರೆ ಒಂದು ರಿಚ್ ಕ್ಲಾಸ್ ಫ್ಯಾಮಿಲಿ ಆ ಥರ ಸೇರ್ಕೊಂಡಿದ್ದೀರಾ ಹೇಗೆ ಅಂತ?
ಖಂಡಿತ ರಿಚ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಇಲ್ವೇ ಇಲ್ಲ, ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಇದರಲ್ಲೇ ನಾನು ಖುಷಿ ಖುಷಿಯಾಗಿ ಆರಾಮಾಗಿದ್ದೀನಿ. ನನಗೆ ಹಿಂಗಿರೋದೇ ಇಷ್ಟ, ಇದೇ ಥರ ಆರಾಮಾಗಿ ಖುಷಿ ಖುಷಿಯಾಗಿ ಓಡಾಡಿಕೊಂಡು ರೋಡಲ್ಲಿ ಪಾನಿಪುರಿ ತಿನ್ಕೊಂಡು ಹಿಂಗಿರೋದೇ ಇಷ್ಟ ಆಗೋದು ನನಗೆ. ನೀವು ಹೇಳ್ದಂಗೆ ರಿಚ್ ಕ್ಲಾಸ್ ಎಲ್ಲ ಇಲ್ಲ.
ಸೊ ಇನ್ನು ಅದನ್ನು ಹೊರತುಪಡಿಸಿದರೆ ಅದೇ ಕೆಲವೊಂದಷ್ಟು ಅಂದರೆ ಇವಾಗ ಉಗ್ರ ಮಂಜು ಅವ್ರ ಜೊತೆಗೆ ಆಗಿರ್ಬೋದು, ಮತ್ತು ನಮ್ಮ ಇನ್ನೊಬ್ಬರು ಮೇಡಮ್ ಅವ್ರ ಹೆಸರೇ ಮರ್ತೋಯ್ತು ಆ್ಯಕ್ಚುಲಿ, ಅವ್ರು ಯಾರು, ನಿಮ್ಮದು ಮೂರು ಜನ ಗುಂಪಿತ್ತಲ್ಲ,
ನೀವು ಯಾವ ಮೇಡಮ್ ಹೇಳ್ತಿದ್ದೀರಾ ನಂಗೆ ಗೊತ್ತಾಗ್ಲಿಲ್ಲ. ಹಾಂ ಹಾಂ ಹೇಳಿ.
ಅವ್ರ ಹೆಸರು ಅಂತ ಹೇಳಿ ನಂಗೆ ಮರ್ತೋಯ್ತು ಆ್ಯಕ್ಚುಲಿ. ಹಾಂ, ಗೌತಮಿ ಅವರು. ಸೊ ಗೌತಮಿ ಅವ್ರ ಜೊತೆಗೆ ಅಂದರೆ ರಿಲೇಷನ್ಶಿಪ್ ಎಲ್ಲ ಯಾವ ರೀತಿ ಇದೆ ಈಗ? Because ಹೊರಗಡೆ ಬಂದ ನಂತರ ನಾವು ಜಾಸ್ತಿ ನೋಡಿದ್ದು ಶಿಶಿರ್ ಅವ್ರ ಜೊತೆಗೆ, ಹಾಗೆಯೇ ಐಶ್ವರ್ಯ ಅವ್ರ ಜೊತೆಗೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಾವು ನೋಡಲಿಲ್ಲ ಜಾಸ್ತಿ ಎಲ್ಲೂ.
ಹ್ಞೂ
ಸೊ ನಿಮ್ಮ ಮೂರು ಜನದ್ದು ರಿಲೇಷನ್ಶಿಪ್ ತುಂಬಾ ಇಷ್ಟ ಆಗಿತ್ತು ಜನಗಳಿಗೆ, ಉಗ್ರ ಮಂಜು ಅವ್ರದ್ದು, ನಿಮ್ಮದು ಮತ್ತು ಗೌತಮಿ ಅವ್ರದ್ದು. ಸೊ ಹೆಂಗೆ ನಡೀತಾ ಇದೆ, ಮಾತುಕತೆ ಇದೆಯಾ ಹೇಗೆ ಅಂತ?
ಮಂಜಣ್ಣ ಸಿಕ್ಕಿದ್ರು, ಒಂದು ಇವೆಂಟಲ್ಲಿ ಸಿಕ್ಕಿದ್ರು. ಒಂದು ಇವೆಂಟಿಗೆ ನಾನು ಅವರಿಬ್ಬರು ಗೆಸ್ಟಾಗಿ ಹೋಗಿದ್ವಿ, ಸಿಕ್ಕಿದ್ರು. ಅದಾದಮೇಲೆ ರೀಸೆಂಟಾಗಿ ಅವ್ರು ಸಿನಿಮಾಗೆ ಫೋನ್ ಮಾಡಿದರು, ಬಟ್ ನಂಗೆ ಹೋಗೋಕ್ಕಾಗಲಿಲ್ಲ, ಹುಷಾರಿರಲಿಲ್ಲ ಅಂತ ಹೇಳಿ.
ಜಂಗಲ್ ಮಂಗಲ್.
ಜಂಗಲ್ ಮಂಗಲಿಗೆ ಕರೆದಿದ್ರು, ಹೋಗೋಕ್ಕಾಗಲಿಲ್ಲ, ಹುಷಾರಿಲ್ಲ ಅಂತ. ಅಷ್ಟೆ.
ಓಕೆ, ಅಷ್ಟೇನಾ?
ಹ್ಞೂ ಅಷ್ಟೆ <laughs> ಅಷ್ಟೆ.
ಬೇರೆ ಯಾರ ಜೊತೆ ಕನೆಕ್ಷನ್ ಇದೆ ಬಿಗ್ ಬಾಸ್ ಜನ?
ರಜತ್ ಹತ್ರ ಮಾತಾಡ್ತಿರ್ತೀನಿ ಅವಾಗವಾಗ, ರಜತ್ ಅವ್ರ ಹತ್ರ ಮಾತಾಡ್ತಾ ಇರ್ತೀನಿ. ಅವ್ರೇನಾದ್ರು ಹೇಳೋದಿತ್ತು ಅಂದರೆ ಪಾಪ ಫೋನ್ ಮಾಡ್ತಾರೆ, ಮಾತಾಡ್ತಾರೆ. ನಾನು ಅವ್ರ ಹತ್ರ ಮಾತಾಡ್ತಿರ್ತೀನಿ ಅಷ್ಟೆ.
ಕರೆಕ್ಟ್. ಸೊ ಇನ್ನು ಆ್ಯಕ್ಚುಲಿ ಇವಾಗ ನೀವೇನು ಅಷ್ಟು ದಿನಗಳ ಕಾಲ ಇದ್ರಿ ಬಿಗ್ ಬಾಸ್ ಮನೆಯಲ್ಲಿ, ಜನಗಳು ನಿಮ್ಮ ಏರಿಳಿತಗಳು, ಎಲ್ಲ ರೀತಿಯ ಏರಿಳಿತಗಳನ್ನು ನೋಡಿದ್ದಾರೆ.
ಹ್ಞೂ
ನಿಮ್ಮ ಖುಷಿ ಸಂದರ್ಭ ಯಾವುದಾಗಿರುತ್ತೆ ಮೋಕ್ಷಿತ್ ಅವರಿಗೆ ಅದು ಗೊತ್ತು, ಅವರಿಗೆ ಬೇಸರದ ಸಂದರ್ಭ ಗೊತ್ತು.
ಹ್ಞೂ ಹ್ಞೂ
ಅಂದರೆ ಒಂದು ಡಿಫ್ರೆಂಟ್ ಬಾಂಡ್ ನಿಮ್ಮ ಜೊತೆ ಕ್ರಿಯೇಟ್ ಆಗಿಬಿಟ್ಟಿದೆ ಆ್ಯಕ್ಚುಲಿ ಕರ್ನಾಟಕ ಜನತೆಗೆ.
ಹ್ಞೂ
ಇದು ಸಾಯೋ ತನಕ ಇರುವಂತಹ ಒಂದು ಬಾಂಡ್ ಇದು. ಅದಕ್ಕೆ ವೇದಿಕೆ ಆಗಿದ್ದು ಬಿಗ್ ಬಾಸ್.
ಹೌದು.
ಸೊ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸೊ ಬಿಗ್ ಬಾಸ್ ವೇದಿಕೆಗೆ ಎಷ್ಟರ ಮಟ್ಟಿಗೆ ಋಣಿಯಾಗಿರ್ತೀರಾ? ಸೊ ಇದಂದರೆ ಲೈಫ್ ಟೈಮ್ ಒಂದು ಮೆಮೊರೇಬಲ್ ಆಗುವಂತಹ ಒಂದು ಇನ್ಸಿಡೆಂಟ್ ಅಲ್ವಾ ಇದು ನಿಮ್ಮ ಲೈಫಲ್ಲಿ ನಡೆದಿರೋದು, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಇದಕ್ಕೆ ಫಾರ್ ಎವರ್ ಗ್ರೇಟ್ಫುಲ್ ಅಂತಲೇ ಹೇಳ್ಬೋದು. Because ಜನ ನಾನು ಮಾಡಿದ ಪಾತ್ರದಲ್ಲಿ ಇಷ್ಟಪಟ್ಟಿದ್ರು, ನನಗೆ ಆ ಪಾತ್ರಕ್ಕೆ ತುಂಬಾ ಪ್ರೀತಿ ಕೊಟ್ಟಿದ್ದರು. ಆದರೆ ನನ್ನ ಒಂದು ವ್ಯಕ್ತಿತ್ವದ ಆಟದಲ್ಲಿ ಜನ ನನ್ನ ಇಷ್ಟು ಇಷ್ಟಪಡ್ತಾರೆ ಅಂತ ನಂಗೆ ಹೊರಗೆ ಬಂದಮೇಲೆ ಗೊತ್ತಾಗಿದ್ದು. ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಈಗಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನೊಂದು ಸೀರೀಸ್ ಮಾಡಿದ್ದನ್ನೇ ಎಷ್ಟು ಸಪೋರ್ಟ್ ಮಾಡಿದ್ರು ಅಂತಂದರೆ, ಒಂದೊಂದು ಎಪಿಸೋಡ್ಸ್ನೂ ಬಿಡದೆ ನೋಡಿದ್ದಾರೆ. ಆ್ಯಂಡ್ ನನಗೆ ಪ್ರತಿಯೊಬ್ಬರು ಅವರೇ ಎಲ್ಲ ಕಡೆ ಪ್ರಮೋಟ್ ಮಾಡಿದ್ದಾರೆ, ನೋಡಿ ನೋಡಿ ಅಂತ ಹೇಳಿ. ಸೊ ಬರೀ ಅಲ್ಲಿ ಬಿಗ್ ಬಾಸಲ್ಲಿ ಮಾತ್ರ ಅಲ್ಲ, ಬಿಗ್ ಬಾಸಿಂದ ಹೊರಗೆ ಬಂದ ಮೇಲೂ ಅವ್ರು ಅಷ್ಟೇ ಪ್ರೀತಿ ಕೊಡ್ತಿದ್ದಾರಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಸೊ ಅದಕ್ಕೆ ಅವರಿಂದ ನಂಗೆ ಅಷ್ಟು ಪ್ರೀತಿ ಸಿಗಬೇಕು ಅಂತಂದರೆ ಅದಕ್ಕೆ ಪ್ಲ್ಯಾಟ್ಫಾರ್ಮ್ ಆಗಿದ್ದಿದ್ದು ಬಿಗ್ ಬಾಸ್. ಸೊ ಹಾಗಾಗಿ ಲೈಕ್ ನನ್ನ ಇಲ್ಲಿವರೆಗೂ ನಾನು ಏನೇನು ಮಾಡಿದ್ದೀನಿ, ನಾನು ಸೀರಿಯಲ್ ಮಾಡಿರ್ಬೋದು, ಬಿಗ್ ಬಾಸ್ ಮಾಡಿರ್ಬೋದು, ಆ್ಯಂಡ್ ಮೈಕ್ರೋ ಸೀರೀಸ್ ಮಾಡಿರ್ಬೋದು, ಈಗ ಸಿನಿಮಾ ಮಾಡ್ತಿರ್ಬೋದು, ಇದೆಲ್ಲದೂ ನನ್ನ ಲೈಫಲ್ಲಿ ಅದೊಂಥರ ಒಂದು ಫುಟ್ ಪ್ರಿಂಟ್ನ ಅಂದರೆ ಬಿಟ್ಟು ಹೋಗಿದೆ. ಸೊ ಯಾವ್ದು ಏನೇ ಮಾಡಿದ್ರೂ ಎಲ್ಲದರಲ್ಲೂ ಒಂದೊಂದೊಂದೊಂದು ಏನೋ ಸಿಕ್ಕಿದೆ ನನಗೆ. ಸೊ ಬಿಗ್ ಬಾಸಿಂದ ನನಗೆ ಜನರ ಪ್ರೀತಿ ಸಿಕ್ಕಿದೆ, ಸಿಕ್ಕಿತ್ತು ಮುಂಚೆ, ಈಗ ಇನ್ನೂ ಜಾಸ್ತಿ ಸಿಕ್ಕಿದೆ. ಸೊ ಹಾಗಾಗಿ ಫಾರ್ ಎವರ್ ಗ್ರೇಟ್ಫುಲ್ ಶೋಗೆ.
ಕರೆಕ್ಟ್.
ಮನೆ ಒಳಗಡೆ, ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಸಾಕಷ್ಟು ವೆಯ್ಟ್ ಲಾಸ್ ಮಾಡಿದ್ರಿ. ಸೊ ಈಗ ಅದು ಮೇಂಟೈನ್ ಮಾಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಸೋಷಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ. ಸೊ ಎಷ್ಟು ಕಷ್ಟ ಆಗ್ತಿದೆ ಅಂದರೆ, ಡಯಟ್ ಏನಾದರೂ ಮಾಡ್ತಾ ಇದ್ದೀರಾ ನೀವು ಅದಕ್ಕೋಸ್ಕರ, ಹೇಗೆ ಅಂತ ಅಲ್ಲಿದ್ದಿದ್ದನ್ನು ಮೇಂಟೈನ್ ಮಾಡೋದಕ್ಕೆ?
ಸತ್ಯವಾಗ್ಲೂ ಡಯಟ್ ಮಾಡ್ತಾ ಇಲ್ಲ. ಬಟ್ ಏನಂತಂದರೆ ಬಿಗ್ ಬಾಸ್ ಮನೇಲಿ ನಾವು ಹೆಲ್ದಿ ಫುಡ್ ತಿಂತಾ ಇದ್ವಿ. ಯಾಕೆ ಅಂತಂದರೆ ಅಲ್ಲಿ ಮಸಾಲ ಐಟಮ್ ಇರ್ತಾ ಇರಲಿಲ್ಲ, ಅಲ್ಲಿ ನಾವೇ ಪ್ರಿಪೇರ್ ಮಾಡಬೇಕಾಗಿತ್ತು, ಮಸಾಲ ಐಟಮ್ ಇರ್ತಾ ಇರಲಿಲ್ಲ. ಹಂಗೆ ನೋಡೋಕ್ಕೋದ್ರೆ ಅದೇ ಅಲ್ಲಿ ತಿಂತಿದ್ವಲ್ಲ ನಾವು, ಅದೇ ಹೆಲ್ದಿ ಫುಡ್. ಸೊ ಅದನ್ನೇ ಇಲ್ಲಿ ಬಂದಮೇಲೂ ಫಾಲೋ ಮಾಡ್ತಾ ಇದ್ದೀನಿ ನಾನು. ಮಸಾಲ ಐಟಮ್ಸ್ ತಿಂತಾ ಇಲ್ಲ, ಬೇರೆ ಜಂಕ್ ಫುಡ್ಸ್ ತಿಂತಾ ಇಲ್ಲ. ಮುಂಚೆಯಿಂದನೂ ನಾನು ಜಂಕ್ ಫುಡ್ಸ್ ತಿನ್ನಲ್ಲ. ತಿಂದರೆ ಆಸೆ ಪಟ್ಟು ತಿನ್ನೋದು ಅಂದರೆ ಪಾನಿಪುರಿ ಒಂದೇ. ಸೊ ಹಾಗಾಗಿ ಅಲ್ಲಿ ಏನು ಫಾಲೋ ಮಾಡ್ತಿದ್ವಿ ಅದನ್ನೇ ಇಲ್ಲೂ ಫಾಲೋ ಮಾಡ್ತಿರೋದ್ರಿಂದ ಅದು ಮೇಂಟೈನ್ ಆಗಿದೆ ಅಷ್ಟೇ. ಬಟ್ ಇಲ್ಲ, ಇನ್ನೊಂದು ಒಂದು ಸ್ವಲ್ಪ ಪುಟ್ ಆನ್ ಆಗಿದ್ದೀನಿ. ಬಿಗ್ ಬಾಸಿಂದ ಇಲ್ಲಿಗೆ ಬಂದಮೇಲೆ ಒಂಚೂರು ಪುಟ್ ಆನ್ ಆಗಿದ್ದೀನಿ. ಬಟ್ ಆದ್ರೂ ಲೈಕ್ ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿರೋದಕ್ಕೆ ಕಾರಣ ಏನು ಅಂತಂದರೆ ಅಲ್ಲಿ ನಾನು ಏನು ತಿಂತಿದ್ದೆ ಅದನ್ನೇ ಇಲ್ಲೂ ಫಾಲೋ ಮಾಡ್ತಾ ಇದ್ದೀನಿ ಅಷ್ಟೇ.
ಸೊ ಈಗ ಸಾಕಷ್ಟು ತಿಂಗಳಾಗಿದೆ ಬಿಗ್ ಬಾಸ್ ಮುಗಿದು. ನೀವು ಎಕ್ಸ್ಪೀರಿಯನ್ಸ್ ಮಾಡಿದಂತಹ ಒಂದು ವಿಯರ್ಡ್ ಫ್ಯಾನ್ ಬಾಯ್ ಮೂಮೆಂಟ್ ಅಥವಾ ಫ್ಯಾನ್ ಗರ್ಲ್ ಮೂಮೆಂಟ್ ಅಥವಾ ಇನ್ನೊಂದು ತುಂಬ ಒಂಥರ ಹಾರ್ಟ್ ವಾರ್ಮಿಂಗ್ ಮೂಮೆಂಟ್ ಫ್ಯಾನ್ಸ್ ಕಡೆಯಿಂದ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದು, ಈ ಥರನೂ ಅಭಿಮಾನ ಇರುತ್ತಾ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದ್ದು, ಎರಡು ಹೇಳೋದಾದರೆ.
ನಾನು ಫ್ಯಾನ್ಸ್ ಮೀಟ್ ಅಂತ ಹೇಳಿ ಮಾಡಿದ್ದೆ. ಬಿಗ್ ಬಾಸ್ ಆದಮೇಲೆ ಫ್ಯಾನ್ಸ್ ಮೀಟ್ ಅಂತ ಮಾಡಿದ್ದೆ. ಫ್ಯಾನ್ಸ್ ಬಂದಿದ್ರು ನನ್ನ ಮೀಟ್ ಮಾಡೋಕ್ಕೆ. ಅದು ಬೇರೆ ಬೇರೆ ಊರಿಂದ ಎಲ್ಲ ಬಂದಿದ್ರು. ಹಾಸನದಿಂದ ಬಂದಿದ್ರು, ದಾವಣಗೆರೆಯಿಂದ ಬಂದಿದ್ರು, ಮೈಸೂರಿಂದ ಬಂದಿದ್ರು, HD ಕೋಟೆಯಿಂದ ಬಂದಿದ್ರು. ಸೊ ಇಲ್ಲಿಂದ ಎಲ್ಲ ಬಂದರು ನನ್ನ ಮೀಟ್ ಮಾಡೋಕ್ಕೆ. ಬರ್ಬೇಕಾದ್ರೆ ನನಗೆ ಗಿಫ್ಟ್ ಅಂತ ತೊಗೊಂಬಂದಿದ್ದಾರೆ, ಅಷ್ಟು ಪ್ರೀತಿಯಿಂದ ಸೀರೆ ತೊಗೊಂಬಂದಿದ್ದಾರೆ. ಆ್ಯಂಡ್ ಈಗ ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಏನಾದರೂ ಒಂದು ನೆಗೆಟಿವ್ ಕಮೆಂಟ್ ಹಾಕಿದ್ರೆ ಇವರು ನನ್ನ ಪರವಾಗಿ ಇವರೇ ಅವ್ರ ಹತ್ರ ಮಾತಾಡ್ತಾರೆ, ಯಾಕೆ ಹೀಗೆ ಮಾಡ್ತೀರಾ ತೆಗೀರಿ ಅಂತೆಲ್ಲ ಹೇಳಿ ಮಾತಾಡೋದಿದೆ. ಸೊ ಹೀಗೆಲ್ಲ ನೋಡಿದಾಗ ಇದೆಲ್ಲ ಏನಂತಂದರೆ ಇದು ಯಾವುದೋ ಮುಂಚೆ ಬಂದಿತ್ತು ಮಾತು, ಮೋಕ್ಷಿತ್ ಅವರು ಬಿಗ್ ಬಾಸಿಗೆ ಹೋಗೋಕ್ಕೂ ಮುಂಚೆ PRಗೆ ಅಂದರೆ ಚೆನ್ನಾಗಿ ಪ್ರಮೋಷನ್ ಮಾಡೋಕ್ಕೆ ದುಡ್ಡು ಕೊಟ್ಟು ಹೋಗಿದ್ದಾರೆ, ಚೆನ್ನಾಗಿ ಪ್ರಮೋಷನ್ ಮಾಡಿಸ್ತಾ ಇದ್ದಾರೆ, ಎಷ್ಟು ದುಡ್ಡು ತೊಗೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅನ್ನೋ ಮಾತೆಲ್ಲ ಬಂದಿತ್ತು. ಬಟ್ ಆಚೆ ಅಂದರೆ ಇವಾಗ ಜನಕ್ಕೆ ಗೊತ್ತಾಗಬೇಕು ಅದೆಲ್ಲ ಸುಳ್ಳು ಅಂತ. ನಾನು ನಿಜವಾಗ್ಲೂ 1 ರೂಪಾಯಿ ಖರ್ಚು ಮಾಡಿಲ್ಲ ಪ್ರಮೋಷನ್ಗೆ, ನಾನು ಸುಳ್ಳೇ ಹೇಳ್ಬಾರ್ದು. ಅಂದರೆ ನನ್ನ ಫ್ಯಾನ್ಸ್ ಅಷ್ಟು ಸ್ಟ್ರಾಂಗಾಗಿ ನನ್ನ ಜೊತೆ ನಿಂತಿದ್ದಾರೆ. ನಾನು ಎಲ್ಲೂ 1 ರೂಪಾಯಿ ಖರ್ಚು ಮಾಡಿಲ್ಲ ಯಾವುದಕ್ಕೂ. ಆ್ಯಂಡ್ ನಾನು ಬಿಗ್ ಬಾಸಿಗೆ ಹೋಗೋದೇ 2 ದಿನದ ಮುಂಚೆ ಓಕೆ ಆಗಿದೆ. ಹಿಂಗಿದ್ದಾಗ ನಾನು ಯಾರಿಗಂತ ಹೇಳ್ಬಿಟ್ಟು ಪ್ರಮೋಷನ್ ಮಾಡಿಸ್ಲಿ? ಸೊ ಇಷ್ಟು ಸ್ಟ್ರಾಂಗಾಗಿ ಅವ್ರು ನನ್ನ ಜೊತೆ ನಿಂತಿದ್ದಾರಲ್ಲ, ಅದು ನನಗೆ ಸಿಕ್ಕಿರೋ ಅಂತಹ ಒಂದು ಆಸ್ತಿ ಅಂತಲೇ ಹೇಳ್ಬೋದು. ಅಷ್ಟು ನನ್ನ ಜೊತೆ ಸ್ಟ್ರಾಂಗಾಗಿ ನಿಂತಿದ್ದಾರೆ, ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ. ಆ್ಯಂಡ್ ನಾನು ಏನಾದರೂ ಒಂದು ಶೋ ಅಂದರೆ ಇವಾಗ ಏನೋ ಒಂದು ನಾನು ಮಾಡ್ತೀನಿ, ಒಂದು ಸಿನಿಮಾ ಮಾಡ್ತೀನೋ, ಒಂದು ಸೀರಿಯಲ್ ಮಾಡ್ತೀನೋ, ಇಲ್ಲ ಏನೋ ಒಂದು ಈಗ ಸೀರೀಸ್ ಏನೋ ಮಾಡಿದ್ನಲ್ಲ, ಅದು ಎಲ್ಲದಕ್ಕೂ ಅವ್ರು ಹೆಂಗೆ ಅಂತಂದರೆ ಈಗ ನಮ್ಮ ಮನೆಯವರೇ ಮಾಡ್ತಿದ್ದಾರೇನೋ ಇದನ್ನು ಅನ್ನೋಷ್ಟು ಸಪೋರ್ಟ್ ಮಾಡ್ತಾರೆ ಅವರು. ಆ್ಯಂಡ್ ಅದೇ ನಾ ಹೇಳ್ದಾಗ ಏನಾದ್ರು ನೆಗೆಟಿವ್ ಕಮೆಂಟ್ ಬಂತು ಅಂದರೆ ಇವ್ರುಗಳೇ ಮಾತಾಡ್ಬಿಡ್ತಾರೆ, ನನ್ನ ಪರವಾಗಿ ಅವರೇ ಮಾತಾಡ್ಬಿಡ್ತಾರೆ, ಯಾಕೆ ಹಾಗೆ ಮಾಡ್ತೀರಾ ತೆಗೀರಿ ಅಂತ ಹೇಳಿ. ಇದ್ರಕ್ಕಿಂತ ಇನ್ನೇನು ಬೇಕು ಹೇಳಿ? ಸೊ ಈಗ ನಾನು ಬಿಗ್ ಬಾಸಿಂದ ಆಚೆ ಬಂದಮೇಲೂ ಅವ್ರನ್ನೆಲ್ಲ ದುಡ್ಡು ಕೊಟ್ಟು ಇಟ್ಕೊಳ್ಳೋಕ್ಕಾಗುತ್ತಾ? ನಾನು ದುಡ್ಡು ಕೊಟ್ಟಿದ್ದಿದ್ರೆ ಖಂಡಿತ ಇಲ್ಲ. ಅಂದರೆ ಅಷ್ಟು ಪ್ರೀತಿ ಸಿಕ್ಕಿದೆಯಲ್ಲ ಜನರಿಂದ, ಅದು ತುಂಬಾ ಕಷ್ಟ. ಆ ಪ್ರೀತಿನ ಉಳಿಸ್ಕೊಂಡು ಹೋಗಬೇಕು, ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಜವಾಬ್ದಾರಿ ಈಗ ನನ್ನ ಮೇಲಿದೆ. ಸೊ ಅದನ್ನು ಹಾಗೆ ಕಾಪಾಡ್ಕೊಂಡು ಹೋಗ್ತಾ ಇದ್ದೀನಿ.
ವಿಯರ್ಡ್ ಫ್ಯಾನ್ ಎನ್ಕೌಂಟರ್ ಆ ಥರ ಅತಿರೇಕದ ಅಭಿಮಾನ ಆ ಥರ ಏನಾದ್ರು ಆಗಿದೆ?
ಇಲ್ಲ ಪಾಪ, ನನ್ನ ಫ್ಯಾನ್ಸ್ ಯಾರೂ ಆ ಥರದವರಿಲ್ಲ.
ಎಲ್ಲ ನಿಮ್ಮ ಥರನೇ ಇದೆ.
ಎಲ್ಲರೂ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿದ್ದಾರೆ. ಅಷ್ಟು ಪ್ರೀತಿ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಇನ್ನು ಕೊನೆಯದಾಗಿ ಆ್ಯಕ್ಚುಲಿ
ಇನ್ನು ವಿಯರ್ಡ್ ಅಂತ ಏನೂ ಇಲ್ಲ. ನನ್ನ ಮನೆಗೆ ಬಂದಮೇಲೆ ಏನಾಯಿತು ಅಂತಂದರೆ, ನನಗೆ ಗಿಫ್ಟ್ಸ್ಗಳನ್ನ ಕಳಿಸಿದ್ದಾರೆ. ಡ್ರೆಸ್ ಆಗಿರ್ಬೋದು, ಸೀರೆ ಆಗಿರ್ಬೋದು. ಆಮೇಲೆ ನಂದು ಅಪ್ಪ ಅಮ್ಮಂದು ನನ್ನ ತಮ್ಮಂದು ಬಿಗ್ ಬಾಸಲ್ಲಿ ಒಂದು ಫೋಟೋ ಇತ್ತು, ಆ ಫೋಟೋನ ಮನೆಗೆ ತೊಗೊಂಬಂದು ಕೊಟ್ಟಿರೋದಿರ್ಬೋದು. ಆ್ಯಂಡ್ ಇನ್ನೊಬ್ಬರು ಫ್ಯಾನ್ ಏನು ಅಂತಂದರೆ, ಅವ್ರಿಗೆ ಹೀಸ್ ಫಿಸಿಕಲಿ ಚಾಲೆಂಜ್ಡ್ ಆಯಿತಾ, ಕೈ ಕಾಲು ಎರಡೂ ಅಷ್ಟೆ. ಸೊ ಅವ್ರಿಗೆ ಮೆಟ್ಲು ಹತ್ತಕ್ಕೆ ಆಗದೆ ಇದ್ರೂ ನಮ್ಮ ಮನೆಗೆ ಬಂದಿದ್ದಾರೆ ಅವರು. ಅವ್ರಿಗೆ ಮೆಟ್ಲು ಹತ್ತೋಂಥ ಪರಿಸ್ಥಿತಿಲೇ ಇರಲಿಲ್ಲ, ಆದರೂ ಅವ್ರು ನಮ್ಮ ಮನೆಗೆ ಬಂದು ನನ್ನ ಕೇಕ್ ಕಟ್ ಮಾಡಿಸಿ ಹೋಗಿದ್ದಾರೆ. ಸೊ ಅದೆಲ್ಲ ನೋಡಿದಾಗ ಎಷ್ಟು ಜನಕ್ಕೆ ಸಿಗುತ್ತೆ ಇದೆಲ್ಲ? ಎಷ್ಟೇ ಈ ಪ್ರೀತಿ ಅನ್ನೋದಿದೆಯಲ್ಲ, ಇದೆಲ್ಲ ಎಷ್ಟೇ ಲಕ್ಷ ಕೋಟಿ ಕೊಟ್ಟರು ಸಿಗಲ್ಲ. ಸೊ ಅಂಥದ್ದು ನನಗೆ ಸಿಕ್ಕಿದೆ ಅಂತಂದರೆ I am blessed ಅಂತ ಫೀಲ್ ಆಗುತ್ತೆ.
ನೈಸ್. ಸೊ ಇನ್ನು ಕೊನೆಯದಾಗಿ ಅಂದರೆ ನಿಮ್ಮ ಫ್ಯಾನ್ಸ್ಗಳಿಗಾಗಿರ್ಬೋದು ಅಥವಾ ನಿಮ್ಮನ್ನು ಪಾರು ಟೈಮಿಂದ ಫಾಲೋ ಮಾಡ್ತಾ ಬರ್ತಾ ಇರುವಂತಹ ಎಲ್ಲ ಪ್ರೇಕ್ಷಕರಿಗೂ ಒಂದೇ ಒಂದು ಆಸೆ ಏನಂತಂದರೆ, ನಿಮಗೊಂದು ಜೋಡಿ ಹುಡುಕಬೇಕು ಅಥವಾ ನಿಮ್ಮನ್ನು ಒಂದು ಮದುವೆ ಆಗಿರೋ ಗೃಹಿಣಿಯಾಗಿ ನೋಡಬೇಕು, ಅಥವಾ of course you will be working after that also, but ಯಾರಾದರೂ ಸಿಕ್ಕಿದಾರಾ? Because ನಿಮ್ಮ ಆಸೆ ಆಕಾಂಕ್ಷೆಗಳು ಯಾವ ರೀತಿ ಇರುತ್ತೆ ಅಂತ ನೀವು ಬಿಗ್ ಬಾಸ್ ಮನೆ ಒಳಗಡೆ ಹೇಳ್ಕೊಂಡಿದ್ದೀರಿ. ಸೊ ಇಷ್ಟು ತಿಂಗಳಲ್ಲಿ ಯಾರಾದರೂ ಆ ಥರ ಸಿಕ್ಕಿದ್ರಾ ಲೈಫ್ ಪಾರ್ಟ್ನರ್ ಆಗುವಂಥವ್ರು ಹೇಗೆ ಅಂತ?
ನಾನು ಇನ್ನೂ ಹುಡ್ಕಕ್ಕೆ ಹೋಗಿಲ್ಲ, ನಾನು ಇನ್ನೂ ಹುಡ್ಕಕ್ಕೆ ಹೋಗಿಲ್ಲ. ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದೀನಿ. ನೀವೇ ನೋಡ್ತಿರ್ಬೋದು, ನನ್ನ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಗೊತ್ತಾಗುತ್ತೆ.
ಹೌದು
ಒಂದು ಟ್ರಾವೆಲ್ ಮಾಡ್ತಿರ್ತೀನಿ, ಇಲ್ಲ ಬೇರೆ ಏನೋ ಕೆಲಸ ಮಾಡ್ತಿರ್ತೀನಿ, ಇಲ್ಲ ಆ್ಯಡ್ಸ್ ಅದು ಇದು ಅಂತೇಳಿ ಓಡಾಡ್ತಿರ್ತೀನಿ.
ಹೌದು.
ಸೊ ಹಾಗಾಗಿ ಆ ಒಂದು ಥಾಟ್ಸೇ ಬಂದಿಲ್ಲ. ಅಂದರೆ ಯಾರನ್ನಾರು ಹುಡುಕಬೇಕು ನೋಡಬೇಕು ಅನ್ನೋ ಥಾಟ್ಸೇ ಬಂದಿಲ್ಲ ಇನ್ನು.
ಓಕೆ, ಹಾಂ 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 ಓಕೆ. ಸೊ ಅದೇ ಥಾಟ್ಸ್ ಬಂದಿಲ್ಲ ಅಂತ ಹೇಳಿದ್ರಿ, ಬಟ್ ಈಗ ನಿಮಗೆ ಪ್ರಪೋಸಲ್ ಸುಮಾರು ಬಂದಿರುತ್ತೆ ಇನ್ಸ್ಟಾಗ್ರಾಮಲ್ಲಿ, DMs ಮತ್ತು ಕಮೆಂಟ್ ಮಾಡೋರು ಪೋಸ್ಟಲ್ಲೆಲ್ಲ, ನೀವು ಯಾಕಿಷ್ಟು ಸೌಂದರ್ಯವತಿ ಅಂತ ಹೇಳೋರು, ಆ ಥರದ್ದೆಲ್ಲ ಬಂದಿರುತ್ತೆ ಆ್ಯಕ್ಚುಲಿ. ಸೊ ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ, ಅವರಿಗೆಲ್ಲ ಏನು ರೆಸ್ಪಾನ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ ಈ ವೇದಿಕೆ ಮೂಲಕ ಅಂತ?
ನಿಮಗೆ ಫಸ್ಟ್ ಹೇಳಬೇಕು ಅಂತಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಅಷ್ಟು ಆ್ಯಕ್ಟಿವ್ ಇರೋದೇ ಇಲ್ಲ, DMsಗಳನ್ನ ನೋಡೋದೇ ಇಲ್ಲ ನಾನು. ಸೊ ಏನೇ ಇದ್ದರೂ ನನ್ನ ಟೀಮ್ ಹ್ಯಾಂಡ್ಲ್ ಮಾಡ್ತಾರೆ, ಅವ್ರು ನೋಡ್ತಾರೆ ಅಷ್ಟೇ.
ಹಾಂ, ಏನು ಬಟ್ ಅಲ್ಲೆಲ್ಲ ಪ್ರಪೋಸಲ್ ಎಲ್ಲ ಕಳಿಸಿರ್ತಾರಲ್ಲ.
ನಾನಂತೂ ನಾನು ನೋಡೋಕ್ಕಾಗಿರಲ್ಲ ಅದೆಲ್ಲ. ಸೊ ನನ್ನ ಟೀಮ್ ನೋಡ್ತಾರೆ, ನನ್ನ ಟೀಮ್ ಅದಕ್ಕೆ ರೆಸ್ಪಾಂಡ್ ಮಾಡ್ಬೋದು. ಈ ಥರದಕ್ಕೆಲ್ಲ ರೆಸ್ಪಾಂಡ್ ಮಾಡಲ್ಲ ಅವರು.
ಓಕೆ,
ಬಟ್ ನನಗೆ ಯಾರು ಆಚೆ ಬಿಗ್ ಬಾಸಿಂದ ಹೊರಗೆ ಬಂದಮೇಲೆ ಬಂದು ಯಾರೂ ಈ ಥರ ಎಲ್ಲ ಏನೂ ಹೇಳಿಲ್ಲ.
ಸೊ ಆ ಥರ DM ಮಾಡ್ತಾ ಇರೋರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಂತ ಹೇಳಲಿ ನಾನು? ಏನಂತ ಹೇಳೋಕ್ಕಾಗುತ್ತೆ ಹೇಳಿ? ಅವರ ಅಭಿಮಾನಕ್ಕೆ ಖುಷಿ ಆಗುತ್ತಷ್ಟೆ.
Okay, so thank you so much Mokshitha ಅವರೇ. ಸುಮಾರು ಸಮಯದ ನಂತರ ಮಾತಾಡಿದ್ವಿ. ಸೊ ಹೊಸ ಸಿನಿಮಾ ಬರ್ತಾ ಇದೆ, ಮೈಕ್ರೋ ಸೀರೀಸ್ ಈಗಷ್ಟೇ ಹಿಟ್ ಆಯಿತು, ಬುಲೆಟ್ ಆ್ಯಪಲ್ಲಿ ಬರ್ತಿದೆ ಅದೇ ಕಣ್ಣು ಅಂತ. ಯಾರಾದರೂ ನೋಡದೇ ಇರೋರು ದಯವಿಟ್ಟು ನೋಡಿ ಬುಲೆಟ್ ಆ್ಯಪಲ್ಲಿ. ಹಾಗೆಯೇ middle class Ramayana ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದು ನೀವು ಟೀಮ್ ಅವ್ರನ್ನೇ ಕೇಳಬೇಕು, ಟೀಮ್ ಅವ್ರನ್ನೇ ಕೇಳಬೇಕು. ಇವಾಗ ಲಿರಿಕಲ್ ವೀಡಿಯೋಗೆ ಶೂಟ್ ನಡೀತಾ ಇದೆ, ಸಾರಿ, ಲಿರಿಕಲ್ ಸಾಂಗ್ಗೆ ಶೂಟ್ ನಡೀತಾ ಇದೆ. ಸೊ ಇಷ್ಟರಲ್ಲೇ ಹಾಡುಗಳು ಬರುತ್ತೆ ಅಂತಂತೂ ನಾನು ಹೇಳ್ಬೋದು. ಬಟ್ ಸಿನಿಮಾ ಯಾವಾಗ ರಿಲೀಸ್ ಅಂತ ನನಗಿನ್ನ ಗೊತ್ತಿಲ್ಲ, ಟೀಮ್ನ ಕೇಳ್ಬೇಕು ನೀವು. ನಾನು ಹಾಡುಗಳಿಗೋಸ್ಕರ ಕಾಯ್ತಾ ಇದ್ದೀನಿ, ಯಾಕೆಂದರೆ ನನಗೆ ಹಾಡಂದರೆ ಪಂಚಪ್ರಾಣ. ಅಂಥದ್ರಲ್ಲಿ ನನ್ನ ಸಿನಿಮಾ ಹಾಡನ್ನು ಕೇಳೋದಕ್ಕೆ ನಾನು ಖುಷಿಯಾಗಿ ಕಾಯ್ತಾ ಇದ್ದೀನಿ. ಸೊ ಇಷ್ಟರಲ್ಲೇ ಮಿಡಲ್ ಕ್ಲಾಸ್ ರಾಮಾಯಣದ ಹಾಡು ನಿಮ್ಮ ಮುಂದೆ, ಅದು ನನ್ನ ಸಾಂಗ್ಸ್ ನಿಮ್ಮ ಮುಂದೆ ಬರುತ್ತೆ.
ಕರೆಕ್ಟ್. ಆಲ್ the best ನಿಮ್ಮೆಲ್ಲ ಮುಂದಿನ ಪ್ರಾಜೆಕ್ಟ್ಸ್ಗೆ, ಒಳ್ಳೆಯದಾಗಲಿ ನಿಮಗೆ. ಎಸ್. ಸೊ ಸ್ನೇಹಿತರೆ, ಇದಾಗಿತ್ತು mokshitha pai ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.